ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು.
ಕುಣಿಯ ನಮ್ಮದೆ ಬಾಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯದಿ ಗೋಲಿ ಬರವ ಕೆಟ್ಟಿರ ನಾಳೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಣಯವಾಗಲಿ ಈ ಕ್ಷಣದಲ್ಲಿ, ಪ್ರಣಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಲಿ ಕಳೆಯೋದೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಗೆ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಸೋಡಾ ಮೇಡಮ್ ಬಂದಿದ್ದಾರೆ.
Mister Khatak, what news?
Lakshmana ಜೈಲು ಮುರಿದು ಗೌಡನನ್ನು ಕಡಿದು ಪರಾರಿಯಾದ sir.
What? ಏನು? ಲಕ್ಷ್ಮಣನು ಜೈಲು ಮುರಿದು ಪರಾರಿಯಾದ? It is same same. ಒಬ್ಬ ಗುಂಡನಿಂದ ಕಂಪ್ನಿ ಗೌರ್ಮೆಂಟಿಗೆ ಇನ್ಸಲ್ಟ್. ಗ್ರೇಟ್ ಮಿಸ್ಟರ್ ಖಟಕ್, ಆ ಚಿತ್ತೂರು ಲಕ್ಷ್ಮಣನು ಒಬ್ಬ ಹಾನಿಕಾರನನ್ನು ನಿಮ್ಮ ಹತೋಟಿಗೆ ತರಲು ಅಸಮರ್ಥರಾದದ್ದು ನಿಮ್ಮ ಅಧಿಕಾರಕ್ಕೆ ಕುಂದು. ಮಿಸ್ಟರ್ ಕಟಕ್, ಆ ಚಂದೂರು ಲಕ್ಷ್ಮಣನು ಜೈಲು ಮುರಿದು ಪರಾರಿಯಾಗುವಾಗ ನೀವು ಹಂದಿ ಹಂದಿ ಕಾಯಲು ಹೋಗಿದ್ದೀರೇನು? ಈ ನಿಮ್ಮ ಮಾತು ನಿಮ್ಮ ಬೇಜವಾಬ್ದಾರಿಯನ್ನು ಹೇತಿ ಹೇತಿ ತೋರಿಸುತ್ತಿದೆ. ಮಿಸ್ಟರ್ ಕಟಕ್, ನಿಮ್ಮನ್ನು ನಾವು ನೌಕರಿಯಿಂದ ಡಿಸ್ಮಿಸ್ ಮಾಡಿದ್ದೇವೆ. You can go. First time get out.
Give me only one chance sir. ಅವನ ಹೇಳ ತಂದೆ ತರುತ್ತೇನೆ ಸರ್.
Surely.
ತಪ್ಪಿದರೆ ನನ್ನನ್ನು ಗುಂಡಿಟ್ಟು ಕೊಂದು ಬಿಡಿ ಸರ್.
ಇಂಥ ಅಧಿಕಾರಿಗಳನ್ನು ನಾವು ತುಂಬಾ ತುಂಬಾ ಮೆಚ್ಚುತ್ತೇವೆ. ಮಿಸ್ಟರ್ ಕಟಕ್, ನೀವು ಆ ಕೆಲಸವನ್ನು ಮಾಡಿದಾದರೆ ನಮ್ಮ ಬ್ರಿಟಿಷ್ ಸರ್ಕಾರವು ನಿಮಗೆ ದೊಡ್ಡ ದೊಡ್ಡ ಹುದ್ದೆಯನ್ನು ಕೊಡುತ್ತಿದೆ. Yes, you go. Mister Khatak, ಇದೀಗ ನೀವು ಇಲ್ಲಿ ಏನು ಹೇಳಿದ್ದೀರಿ ಅದು ನೆನಪಿನಲ್ಲಿರಲಿ. You can go. Come on Sonia, come on Sonia. ನಿನ್ನ ಹತ್ತಿರ ಒಂದು ಮುಖ್ಯವಾದ ಕೆಲಸವಿದೆ. ಸೋನಿಯಾ, ನೀನು ಆ ಚಿಂದೂರು ಲಕ್ಷ್ಮಣನನ್ನು ನೋಡಿದೀಯಾ?
ನೋಡಿದ್ದೇನೆ ಸರ್.
ಗುಡ್. ಹಾಗಾದರೆ ನೀನು ಅವನಿರುವ ಜಾಗೆ ಸ್ಥಳ ಪತ್ತೆ ಹಚ್ಚಿಕೊಂಡು ಬಂದು ನಮಗೆ ತಿಳಿಸಬೇಕು.
ಅದು ನನ್ನಿಂದ ಹೇಗೆ ಸಾಧ್ಯ ಸರ್? ಅದು ಅಲ್ಲದೆ ಅವನು ಗುಡ್ಡಗಾಡದಲ್ಲಿ ಇರ್ತಾನೆ.
ಗುಡ್ಡುಗಾಡು ನಿನ್ನ ಜೊತೆಗೆ ಟು ಕಾನ್ಸ್ಟೇಬಲ್ ಅನ್ನು ಕಲಿಸಿಕೊಡುತ್ತಾನೆ. ಅಲ್ಲದೆ ನೀನು ಅಲ್ಲಿಗೆ ಹೋಗಿ ಗುಡ್ಡು ಗಾಡಿಗೆ ಹೋಗಿ ಈ ಭಾರತ ದೇಶದ ಮೂಲೆಯ ವೇಷ ಧರಿಸಬೇಕು.
ಅದು ಮೂಳೆ ಅಲ್ಲ ಸರ್, ಮಹಿಳೆ ಅಂದರೆ ಹೆಂಗಸು.
ಹೆಂಗಸು ನಿನ್ನ ಹೆಂಗಸು, ಆ ಹೆಂಗಸು ನೀನು ಆಗಬೇಕು. ಅದು ನಿನ್ನಿಂದ ಕೆಲಸ ಸಾಧ್ಯವಿದೆ. ನಿನ್ನ ಅಪಾಯ ಏನಾದರೂ ಕಂಡು ಬಂದರೆ ನಿನಗೆ ನಾನು ಒಂದು ರೈಫಲ್ ಪಿಸ್ತೂಲನ್ನು ಕೊಟ್ಟು ಕಲಿಸುತ್ತೇನೆ.
ಓಕೆ.
ನಿನಗೆ ಅಪಾಯ ಕಂಡು ಬಂದರೆ ನೀನು ಅವನ ಮೇಲೆ ಫೈರ್ ಮಾಡಿಬಿಡು. ನಿನಗೆ ಏನು ಆಗದಾಗೆ ನಾವು ಜವಾಬ್ದಾರಿ ವಹಿಸುತ್ತೇವೆ. ಅಲ್ಲದೆ ನಮ್ಮ ಸಾರ್ವಭೌಮನಿಗೆ ಹೇಳಿ ನಿನಗೆ ದೊಡ್ಡ ದೊಡ್ಡ ಹುದ್ದೆ ಕೊಡುತ್ತಾನೆ. ಕಾನ್ಸ್ಟೇಬಲ್ ಸರ್, ಜಗದಿಂದ ಬಂದ ನಂಬರ್ 7 and 11 ಕರೆದುಕೊಂಡು 7 and 11 ಹೊರಗೆ ಹೋಗಿ ಆಫೀಸ್.
Yes sir.
Yes sir. ಜೊತೆಯಿಂದ ಬಂದ ನಂಬರ್ 7 and 11 ನಿನ್ನ ಹೆಸರೇನು?
ನಮ್ಮ ಹೆಸರು
ಏನಾರ
ಮಲ್ಲಪ್ಪ ಮೆಣಸಿನಕಾಯಿ.
What?
Mallappa ಮೆಣಸಿನಕಾಯಿ.
ಮೆಣಸಿನಕಾಯಿ ಮಲ್ಲಪ್ಪ.
ಹಾ,
ಮೆಣಸಿನಕಾಯಿ. ನಿನ್ನ ಹೆಸರೇನು?
ನನ್ನ ಹೆಸರು ನೀವೇ ಹೇಳ್ಬಿಡಿ.
ಅವನ ಹೆಸರ
ಹೇಗೆ ಹೇಗೆ ಹೀಗೇಕೆ ಮಾಡಿ?
ಹೀರಿಕಾಯಿ ಕುಂಬಳಕಾಯಿ ಅಪ್ಪನವರು.
ಮೆಣಸಿನಕಾಯಿ ಮಲ್ಲಪ್ಪ,
ಹಾ ಸರ್.
ಮೆಣಸಿನಕಾಯಿ ಮಲ್ಲಪ್ಪ.
ಅದ ರೀ ಸರ, ಅದ.
ಸರ ಸ್ವಲ್ಪ ಚೇಂಜ್ ಆಗೈತಿ.
What ಮೆಣಸಿನಕಾಯಿ?
ಇವರು ಮೆಣಸಿನಕಾಯಿ ಮಲ್ಲಪ್ಪ.
ಮೆಣಸಿನಕಾಯಿ what ಮೆಣಸಿನ?
What ಮೆಣಸಿನಕಾಯಿ?
ಹೆಸರು ತೋರಿಸ್ಲಿ.
ಮೆಣಸಿನಕಾಯಿ, ಇದು ಮೆಣಸಿನಕಾಯಿ.
ಓ, ಮೆಣಸಿನಕಾಯಿ, ಮೆಣಸಿನಕಾಯಿ ಮಲ್ಲಪ್ಪ, ಮೆಣಸಿನಕಾಯಿ ಮುಂದೆ ಬೇಡ, ಅದು ಹಿಂದೆ ಇಟ್ಟುಕೊಳ್ಳಿ.
ತಡ್ಕೊಳಕ್ ಆಗುದಿಲ್ಲ ಸಾಹೇಬ್ರ ನಿಮಗಿದನ್ನ. ಇದನ್ನ ಮುಂದೆ ಇಟ್ಕೋಬೇಕ್ರಿ. ಜಾರ್ ಕರ್ತಾ ನೀವೇನಾರ ಹಿಂದ್ ಇಟ್ಕೊಂಡ್ರಿ
ಸಾಹೇಬ್ರ, ಇದನ್ನ ಹಿಂದೆ ಇಟ್ಕಿಟ್ರ ಉರಿತಾಗ್ರಿ ಚೊರ ಚೊರ ಉರಿತ.
ನೋ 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 ನೋ, ಮೆಣಸಿನಕಾಯಿ ಮುಂದೆ ಬೇಡ, ಅದು ಹಿಂದೆ ಇರಬೇಕು.
ಇದನ್ನ ಹಿಂದಿಡೋದು ಬ್ಯಾಡ್ರಿ ಪಾಪ. Okay okay,
ಆಯ್ತ್ರಿ ಸರ, ಇನ್ನು ಮ್ಯಾಗ ನಿಮ್ಗೆ ಹಿಂದೆ ಇಡ್ತಾವ್ರಿ,
Constable,
yes sir,
name first, surname next.
okay.
Mallappa ಮೆಣಸಿನಕಾಯಿ.
Mallappa ಮೆಣಸಿನಕಾಯಿ
ಎಸ್, ಮೆಣಸಿನಕಾಯಿ ಮುಂದೆ ಬೇಡ, ಅದು ಹಿಂದೆ.
ಬೇಡ, ಹಿಂದೆ ಹಾಕುತ್ತಾರೆ.
ಇಡ್ತಾರ ಸರ.
ಆಯ್ತು sir.
Mister 7 and 11,
Yes sir,
ನೀವು ಸೋನಿಯಾಲ ಜೊತೆಗೆ ಹೋಗಿ ಆ ಸಿಂಧೂರು ಲಕ್ಷ್ಮಣನು ಇರುವ ಜಾಗೆ ಸ್ಥಳ ಪತ್ತೆ ಹಚ್ಚಿಕೊಂಡು ಬಂದು ನಮಗೆ ತಿಳಿಸಬೇಕು.
yes yes.
ಅಲ್ಲದೆ ಇವನಿಗೆ ಏನು ಏನು ಆಗದಂತೆ ನೋಡಿಕೊಳ್ಳಬೇಕು.
ಏನಿನ ಪುಡಿ ಹೋಗಿ ಎಲ್ಲಿ ತರೋದು ಮಾರಾಯ? ಇಲ್ಲಿ ಏನು ಪುಡಿ ಅದು ಏನಾಗಿದಾವ ಅಂತ ಈಕೆ ಕೇಳ್ಬೇಕು.
ಸಾಹೇಬ್ರ ಅಲ್ಲ,
ನಮ್ಗೆ ಹೋಗಕ್ಕಾಗಲ್ಲ ಅಂತ ಹೇಳ್ಬೇಕಪ್ಪ. ಈ ಏನಾಗಿದಾವು, ಚಿಕ್ಕಾಡಾಗಿದಾವು, ಏನೋ ಮಾರ ಅಂತ ಹೇಳಿ ಕೆಟ್ಟದು.
ಡ್ಯೂಟಿ ಮಾಡೇನಿ ಸರ್,
ಏನಿನ ಪುಡಿ ಎಲ್ಲಿ ತರೋದು ಅಂತ
ಅಲ್ಲ ಎಸ್ ಸರ್,
ಕಾನ್ಸ್ಟೇಬಲ್,
ತಲೆ ಬಿಡಿಸುದು ನಾವು.
ಕಾನ್ಸ್ಟೇಬಲ್,
ಎಸ್,
ಎಸ್
ಎಲ್ಲ ಹಳ್ಳಿಯ ಜನರಿಗೆ ಹೇಳಿಬಿಡಿ, ಆ ಸಿಂಧೂರು ಲಕ್ಷ್ಮಣನನ್ನು ಹಿಡಿದು ಕೊಟ್ಟವರಿಗೆ 2 ಹಳ್ಳಿ ಜೈಗಿರ 50,000 ರೂಪಾಯಿಗಳ ಬಹುಮಾನವನ್ನು ನಮ್ಮ ಬ್ರಿಟಿಷ್ ಸರ್ಕಾರವು ಕೊಡುತ್ತಿದೆ ಎಂದು ಹೇಳಿಬಿಡಿ.
ಹೇಳಿ
ಆತ್ರಿ ಸರ್.
ಯಪ್ಪ ದೇವರ, ಹೇಳಿ ಬಿಡಿ ಅಲ್ಲ ಸರ್, ಹೇಳಿ ಹೇಳಿ ಬಿಡಿ.
ಹೇಳಿಬಿಡಿ ಹೇಳಿಬಿಡಿ.
ಎಲ್ಲರಿಗೂ ಹೇಳಿ ಹೇಳಿಬಿಡಿ.
ಓ sir,
You go.
okay sir.
You suspect me, what shall you do? I am District Superintendent Garman. Sindhuru Lakshmana, ನಿನ್ನನ್ನು ಹಿಡಿದೇ ಹಿಡಿಯುತ್ತೇನೆ.
Lachma Lachma Lachma. He began dig. Sindhuru ಲಚಮನನು ಚೌರಿ ಮುರಿದು ಪರಾರಿಯಾದ. ಜೈಲು ಮುರಿದು ಊರ ಗೌಡನನ್ನು ಕೊಲೆ ಮಾಡಿ. ಓ ಮೈ ಗಾಡ್! ಒಬ್ಬ ವಾಲಿಕಾರನಲ್ಲಿ ಇಂಥ ಚೂರುತನ ಇರಬೇಕಾದರೆ ಈ ಭಾಗದ ರಾಜ ಮಹಾರಾಜರು, ಕಿಂಗ್ ಆಫ್ ಕಿಂಗ್ಸ್, ಇಂಥ ಚೂರರಿರಬೇಕು. ಏನಾದರೇನು, I don't care. ಇಡೀ ಜಗತ್ತನ್ನೇ ಆಳುವ ಈ ಬ್ರಿಟಿಷ್ ಸರ್ಕಾರಕ್ಕೆ this India is a only a dust of burning cigarette. Lachma, I love you, I love you. ನಿನ್ನನ್ನು ಹಿಡಿದೇ ಹಿಡಿಯುತ್ತೇನೆ, ಕೊಂದೇ ಕೊಲ್ಲುತ್ತೇವೆ.